Mandya ಸಂಸದೆ ರೆಬಲ್ sumalatha ಅಂಬರೀಶ್ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ. ಘಟಾನುಘಟಿ ಬಿಜೆಪಿ ನಾಯಕರ ಸಮ್ಮುಖದಲ್ಲಿ ಸಂಸದೆ sumalatha ಅಂಬರೀಶ್ ಬಿಜೆಪಿಗೆ ಅಧಿಕೃತವಾಗಿ ಸೇರ್ಪಡೆಗೊಂಡಿದ್ದಾರೆ.
ಅವರು ಇಬ್ಬರು ಶಾಸಕರಾಗಿರುವಂತ ನಾರಾಯಣಗೌಡರು ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನ ಅವರು ಇಬ್ಬರು ಶಾಸಕರಾಗಿರುವಂತ ನಾರಾಯಣಗೌಡರು ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನ ಇವತ್ತು ಭಾರತೀಯ ಜನತಾ ಪಕ್ಷವನ್ನ ಯಡಿಯೂರಪ್ಪನವರು ಕೆಳಗಡೆ ಕುತ್ಕೊಳ್ಳಿ. ಫೋಟೋಗ್ರಾಫರ್
ಫೋಟೋಗ್ರಾಫರ್ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ. ಸ್ವಲ್ಪ ಫ್ಲಾಗ್ ಎತ್ತಿಡಿ.
ಇವತ್ತು ಭಾರತೀಯ ಜನತಾ ಪಕ್ಷವನ್ನ ಯಡಿಯೂರಪ್ಪನವರು ಕೆಳಗಡೆ ಕುತ್ಕೊಳ್ಳಿ. ಫೋಟೋಗ್ರಾಫರ್
ಫೋಟೋಗ್ರಾಫರ್ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ. ಸ್ವಲ್ಪ ಫ್ಲಾಗ್ ಎತ್ತಿಡಿ.
ಇವತ್ತು ಭಾರತೀಯ ಜನತಾ ಪಕ್ಷವನ್ನ ಯಡಿಯೂರಪ್ಪನವರು ಕೆಳಗಡೆ ಕುತ್ಕೊಳ್ಳಿ. ಫೋಟೋಗ್ರಾಫರ್
ಫೋಟೋಗ್ರಾಫರ್ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ. ಸ್ವಲ್ಪ ಫ್ಲಾಗ್ ಎತ್ತಿಡಿ.
ಇವತ್ತು ಭಾರತೀಯ ಜನತಾ ಪಕ್ಷವನ್ನ ಯಡಿಯೂರಪ್ಪನವರು ಕೆಳಗಡೆ ಕುತ್ಕೊಳ್ಳಿ. ಫೋಟೋಗ್ರಾಫರ್
ಫೋಟೋಗ್ರಾಫರ್ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ.
ಎಸ್, ಇದು ಮಂಡ್ಯ ಸಂಸದೆ sumalatha ಅಂಬರೀಶ್ ಅಧಿಕೃತವಾಗಿ ಬಿಜೆಪಿಗೆ ಸೇರ್ಪಡೆಗೊಳ್ತಾ ಇರ್ತಕ್ಕಂತಹ ದೃಶ್ಯ ಇದು. ಇದು ಬಿಜೆಪಿಯ ಮುಖ್ಯ ಕಚೇರಿಯಲ್ಲಿ ಮಾಜಿ ಮುಖ್ಯಮಂತ್ರಿ bsyediyurappa,
ಸ್ವಲ್ಪ ಫ್ಲಾಗ್ ಎತ್ತಿಡಿ.
ಜನತಾ ಪಕ್ಷವನ್ನ ಯಡಿಯೂರಪ್ಪನವರು ಕೆಳಗಡೆ ಕುತ್ಕೊಳ್ಳಿ.
ವಿಜಯೇಂದ್ರ ನೇತೃತ್ವದಲ್ಲಿ ಸಂಸದೆ sumalatha ರೆಬಲ್ ಇವತ್ತು ಬಿಜೆಪಿಗೆ ಅಧಿಕೃತವಾಗಿ ಸೇರ್ಪಡೆಗೊಂಡಿದ್ದಾರೆ.
ಫೋಟೋಗ್ರಾಫರ್
ನೀವು ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಿ. ಆರ್ ಅಶೋಕ್ ಕೂಡ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. byvijayendra ಮತ್ತು ತಂದೆ bsyediyurappa, ಮಾಜಿ ಮುಖ್ಯಮಂತ್ರಿಗಳ ಸಾನ್ನಿಧ್ಯದಲ್ಲಿ ಇವತ್ತು sumalatha ಅಂಬರೀಶ್.
ಸ್ವಲ್ಪ ಫ್ಲಾಗ್ ಎತ್ತಿಡಿ.
ಇವತ್ತು ಭಾರತೀಯ ಜನತಾ ಪಕ್ಷವನ್ನ ಯಡಿಯೂರಪ್ಪನವರು ಕೆಳಗಡೆ ಕುತ್ಕೊಳ್ಳಿ. ಫೋಟೋಗ್ರಾಫರ್
ಫೋಟೋಗ್ರಾಫರ್ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ. ಸ್ವಲ್ಪ ಫ್ಲಾಗ್ ಎತ್ತಿಡಿ.
ಇವತ್ತು ಭಾರತೀಯ ಜನತಾ ಪಕ್ಷವನ್ನ ಯಡಿಯೂರಪ್ಪನವರು ಕೆಳಗಡೆ ಕುತ್ಕೊಳ್ಳಿ. ಫೋಟೋಗ್ರಾಫರ್.
ಫೋಟೋಗ್ರಾಫರ್ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ.